ಹೌದು ಸರ್ ಖಂಡಿತವಾಗಲೂ ಇವತ್ತು ಏನು ಏನೋ ಲೋಕಾಯುಕ್ತರು ವಿಚಾರಣೆಗೆ ಹಾಜರಾಗೋಕ್ಕೆ ನನಗೆ ಒಂದು ನೋಟಿಸನ್ನು ಕೊಟ್ಟಿದ್ದರು ಹಾಗಾಗಿ ನಾನು ಇವತ್ತು ಬೆಳಗ್ಗೆ ಹಾಜರಾಗಿದೆ ಸೊ ಇವತ್ತು ಭೂಮಾಪನ ಇಲಾಖೆ ಅಧಿಕಾರಿಗಳನ್ನ ಮತ್ತು ಮೋಡ ಅಧಿಕಾರಿಗಳನ್ನು ಕ ಕಸ್ಟಡಿಯಿಂದ ಹೆಚ್ಚು ಆಗ್ತಾ ಎಸ್ ಪಿ ಅವರು ಸೊ ನಾವೆಲ್ಲರೂ ಸ್ಥಳ ಪರಿ ಕರ್ಕೊಂಡೋಗಿ ಸ್ಥಳ ಮಹಾಜನ್ ಮಾಡಿಸಿದ್ದಾರೆ ಸೊ ಅಲ್ಲಿ ಸ್ಥಳದಲ್ಲಿ ಆ ಒಂದು ಜಮೀನಿನ ಅಳತೆಯನ್ನು ಮಾಡಿಸಿ ಸೊ ಅದರಲ್ಲಿ ಏನು ನಿವೇಶನಗಳಿದೆಯಾ ಏನೇನು ಅಲ್ಲಿ ಇದಿದೆ ಅಂತೇಳಿ ಎಲ್ಲ ಪರಿಶೀಲನೆ ಮಾಡಿದರೆ ಮಹಾಜ್ ಮಾಡಿದ್ರು ಸೊ ಮಹಾಜರು ಮಾಡಿದಂಥ ಸಂದರ್ಭದಲ್ಲಿ ಏನು ಸಿದ್ದರಾಮಯ್ಯ ಪತ್ನಿ ಶ್ರೀಮತಿ ಪಾರ್ವತಿಯವರು ಖರೀದಿ ಮಾಡಿದರೆ ಎಕರೆ ಅಲ್ಲ ಅವರು ಪದ ಮೂಲಕ ಮಜ್ ಮಾಡಿದರೆ ಸರಿ ನಂಬರ್ ನಾನ್ನೂರ ಅರವತ್ತ್ನಾಲ್ಕರಿಂದ ಮೂರು ಎಕರೆ ಹದಿನಾಲ್ಕು ಗಂಟೆ ಆ ಜಮೀನಿನ ನಿವೇಶನ ರಚನೆ ಆಗಿರೋಂಥದ್ದು ಸೊ ಚರಂಡಿ ರಚನೆಯಾಗಿರೋಂಥದ್ದು ಮತ್ತು ಉದ್ಯಾನವನ ರಚನೆ ಸ್ಪಷ್ಟವಾಗಿ ಇಲ್ಲಿ ಕುರುಗಳು ಕಂಡು ಬಂದಿದೆ ಸೊ ಹೀಗಾಗಿ ಏನು ಮೈಸೂರು ನಗರವಾದ ಪ್ರಾಧಿಕಾರ ಸೇರಿದಂಥ ಆಸ್ತಿಯನ್ನು ಇವರು ಕೃಷಿ ಭೂಮಿ ಅಂತ ಏನೋ ಮಾಡ್ಕೊಂಡಿದ್ದಾರೆ ಅಂತೇಳಿ ನನ್ನ ಆರೋಪ ಇದೆ ಅದಕ್ಕೆ ಪೂರಕವಾದಂಥ ಸಾಕ್ಷರಗಳು ಅಲ್ಲಿ ಮಾಜರ್ ಸಮಯದಲ್ಲಿ ಕಂಡು ಬಂದಿದೆ ಈಗ ಇದಾದ ನಂತರ ಈಗ ಮೈಸೂರು ಲೋಕಾಯುಕ್ತ ಎಸ್ ಪುರು ತಹಸೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ ಅಲ್ಲಿ ದಾಖಲೆ ಸಂಗ್ರಹ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ಅಂತ ಮಾಹಿತಿ ಬಂದಿದೆ ಸ್ಕೆಚ್ಚೇನು ಸರ್ ಮಾಜರ್ ಮಾಡಿದ್ದಾರೆ ಅಷ್ಟೇ ಮಾಜರ್ಲೆ ಅದು ಗಡಿನ ಗುರ್ತು ಮಾಡಿ ಆ ಗುರ್ತಿನ ಅದು ವೀಡಿಯೋಗಳನ್ನ ಫೋಟೋಗಳನ್ನ ತೊಗೊಂಡಿದ್ದಾರೆ ಮತ್ತು ವಿವರವಾದ ಒಂದು ಮಾಜರ್ ದಾಖಲೆಯನ್ನು ತಯಾರು ಮಾಡಿ ಅದಕ್ಕೆಲ್ಲರನ್ನೂ ಕೂಡ ಸಹಿಯನ್ನು ಪಡ್ಕೊಂಡಿದೆ ಅಲ್ಲೇ ಆ ಭೂಮಿಯಲ್ಲಿ ಯಾ ಎಷ್ಟು ನಿವೇಶನ ರಚನೆ ಆಗಿದೆ ಆ ಉದ್ಯಾನವನಕ್ಕೆ ಎಷ್ಟು ಜಮೀನನ್ನು ಮೀಸಲಾಗಿಡಲಾಗಿತ್ತು ಮತ್ತು ರಸ್ತೆಗೆ ಎಷ್ಟು ಇದನ್ನು ಬಳಸ್ಕೊಳ್ಳಲಾಗಿದೆ ಅದು ಎಲ್ಲವಾದ ವಿವರವನ್ನು ಮಾಜರಲ್ಲಿ ನಮೂದು ಮಾಡಿರ್ತಾರೆ ಸರಿ ಈಗ ಭೂಮಿಯನ್ನು ಗುರುತು ಮಾಡೋದು ಒಂದು ಕಡೆಗಾದರೆ ಅದು ಸಂಬಂಧಪಟ್ಟಂಥ ದಾಖಲಾತಿ ಒದಗಿಸೋದು ಮತ್ತೊಂದು ಚಾಲೆಂಜ್ ಇರ್ತಕ್ಕಂಥದ್ದು ಆ ದಾಖಲೆಗೆ ಸಂಬಂಧಪಟ್ಟಂತೆ ಏನಾದರೂ ಅಲ್ಲಿ ಒಂದಷ್ಟು ಮಾತುಕತೆ ಏನಾದರೂ ಆಯಿತು ಸರ್ ಅದು ಅದು ಕೆಲವು ಇದಕ್ಕೆ ಸಂಬಂಧಪಟ್ಟಾಗೆ ಭೂಮಕರಿಂದ ಮತ್ತು ಪ್ರ ಇದು ನಗರಭದಿ ಪ್ರಾಧಿಕರಿಂದ ಒಂದು ನಾ ಮೂರು ನಾಲ್ಕು ದಾಖಲೆಯನ್ನು ಪಡ್ಕೊಂಡಿದ್ದಾರೆ ಅಲ್ಲಿ ಸ್ಥಳದಲ್ಲಿ ಇರ್ತಕ್ಕಂಥ ಏನು ನಿವೇಶನ ರಚನೆ ಆಗಿರೋಕ್ಕೆ ಸಂಬಂಧಪಟ್ಟಾಗಿರ್ಬೋದು ಮತ್ತು ನಕ್ಷೆಗೆ ಸಂಬಂಧಪಟ್ಟಾಗಿರ್ಬೋದು ಸೊ ಅವ್ರು ಪಡ್ಕೊಂಡಿದ್ದಾರೆ ಈ ಅದೇ ಮತ್ತೆ ಹೆಚ್ಚಿನ ದಾಖಲೆ ಸಂಗ್ರಹ ಮಾಡೋದಕ್ಕೋಸ್ಕರ ಅವ್ರು ತಹಸೀಲ್ದಾರ್ ಕಚೇರಿಗೆ ಹೊರಟಿದ್ದಾರೆ ಸರ್ ನಾನು ಈಗಲೇ ತೃಪ್ತಿ ಸಿಕ್ತು ನಾನು ಹೇಳೋಕ್ಕಾಗಲ್ಲ ಇವತ್ತಿನ ಕಾರ್ಯಕ್ರಮ ತೃಪ್ತಿ ತಂದಿದೆ ಯಾಕಂದರೆ ಎಲ್ಲ ರೀತಿಯ ಒಂದು ಇನ್ನು ನಿಯಮ ಪ್ರಕಾರ ಮಾಜರ್ ಕ್ರಮನ ಜರುಗಿಸಿದರು ಸರ್ ಅದು ಮೂಲ ಮೈಸೂರು ನಗರಾಭಿವೃದ್ಧಿ ಪರಕ್ಕೆ ಸೇರಿದಂಥ ಆಸ್ತಿ ಆ ಆಸ್ತಿನ ದೇವರಾಜ್ ಸೇರಿದಂಥೇಳಿ ಸೂಳ್ ದಾಖಲೆ ಸೃಷ್ಟಿ ಮಾಡಿಕೊಂಡು ಆ ನಂತರ ಸಿದ್ದರಾಮಯ್ಯ ಮಾಮದ ಮಲ್ಲಿಕಾರ್ಜುನ ಬರೆಸ್ಕೊಂಡಿದ್ದು ಆ ನಂತರ ಶ್ರೀಮತಿ ಪಾರ್ವತೀರ್ ಬರೆಸ್ಕೊಂಡಿದ್ದು ಫಸ್ಟ್ ದಾಖಲೆಗಳು ನಮ್ಮ ಹತ್ರ ಇದೆ ಹಾಗಾಗಿ ಇದು ಅವ್ರದ್ದು ಆಸ್ತಿ ಅಲ್ಲ ಅದು ಮೂಡಾದ ಆಸ್ತಿಯನ್ನೇ ಆ ಸುಳ್ಳು ದಾಖಲೆ ಮೂಲಕ ತಮ್ಮ ಕುಟುಂಬದ ಆಸ್ತಿ ಅಂತೇಳಿ ಮತ್ತೆ ಮೂಡಾಗೆ ಕೊಟ್ಟಿದ್ದೀವಿ ಅನ್ನೋರಿತೀರಿ ಪರಿಹಾರ ಕೋರೋ ನಿಟ್ಟಿನಲ್ಲಿ ಇವರು ಪೊಟ್ಯಾರ ಬೆಲೆಗಳಂತ ನಿವೇಶನ ಪಡೆದಿದ್ದಾರೆ ಪ್ಲಾನಿಂಗ್ ಮ್ಯಾಚ್ ಆಗುತ್ತೆ ಸರ್ ಲೇಔಟ್ ಪ್ಲಾನ್ ಆಗಿರೋದು ಏನು ನಿವೇಶನ ರಚನೆ ಆಗಿದೆ ಅಂತ ಹೇಳಿದೀವಿ ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳು ಅಲ್ಲಿ ಕಂಡು ಮರಿ ಮುಂದಿನ ಈಗ ಜಮೀನು ಈಗ ವಿಚಾರ ಖಂಡಿತ ನಾಳಿದ್ದು ಅಲ್ಲಿ ಐದು ಹದಿನಾಲ್ಕು ನಿವೇಶನಗಳಿದೆ ಸೊ ಅಲ್ಲಿ ಮಹಾಜರ್ ಮಾಡೋಣ ಅಂತೇಳಿ ಹೇಳಿದರೆ ಸೊ ಯಾವುದಕ್ಕೂ ಹಾಂ ನಾಳೆ ನಾಳೆ ಮಾಲೆಯ ಮಾಸ ಇರೋದ್ರಿಂದ ಸೊ ನಾಳೆ ಬೇಡ ಅಂತೇಳಿ ನಾಳಿದ್ದು ಬುಧವಾರ ಬೆಳಗ್ಗೆ ಒಂದು ಕಾರ್ಯಕ್ರಮ ಇಟ್ಕೋಣ ಅಂತ ಹೇಳಿದರೆ ಫೋನ್ ಗುರುವಾರ ಬೆಳಗ್ಗೆ ಯಾವುದಕ್ಕೂ ಫೋನ್ ಅಂತ ಅಂತೇಳಿದ್ರೆ ಫೋನ್ ಮಾಡ್ರೆ ಅವತ್ತೊಂದು ದಿವಸ ನಾನು ಬರೋಕ್ಕೆ ಬರ್ತೀನಿ ಅಂತೇಳಿ ಹೇಳಿದ್ವಿ